ಸ್ನೇಹಿತರೆ, ಇವತ್ತೊಂದು ಪಕ್ಕ ಮಾಹಿತಿ ಬಂತು, ಎರಡು ಕಾರ್ಖಾನೆ ನೀರು ಬಿಟ್ಟಿದ್ದಾರೆ ಅಂತ. ಅದರಲ್ಲೊಂದು ಇಂಡೋಮಿಮು ಮತ್ತು ಇನ್ನೊಂದು ಆಮೇಲೆ ಹೇಳ್ತೀವಿ, ವಿಡಿಯೋ ಮಾಡ್ಕೊಂಡು ನೋಡಿ. ಇವರು ಇಲ್ಲಿ ಕಾಲುವೆ ಮಾಡಿದ ಉದ್ದೇಶನೇ ಈ ನೀರು ಹಚ್ಕೋಕೆ. ಫಸ್ಟು ಅಲ್ಲಿ ಡೇಟೆ ಮಾಡಿದ್ರೆ ಆ ಕಡೆ ಬೀಳೋಕ್ಕೆ ಅಲ್ಲಿ ನಿಲ್ಲಿಸ್ಬಿಟ್ರು.
ಹ್ಮ್
ಆಮೇಲೆ ನೋಡಿ ಇಲ್ಲಿ ಐತಲ್ಲ, ಇಲ್ಲಿ ಮುಂದಕ್ಕೆ ಹೋಗ್ಬೇಕಾಯ್ತಲ್ಲ, ಆವಾಗ ಇಲ್ಲೆಲ್ಲ ನಿಂತ್ಕೊಂಡ್ಬಿಡ್ತಲ್ಲ ನೀರು. ಡೈರೆಕ್ಟ್ ಹೋಗಿಂದ ಮಾಡಿರೋ ಉದ್ದೇಶ ಇವರು. ಅಂದರೆ ಇಲ್ಲಿ ಸ್ವಲ್ಪ ಹಳ್ಳ ಐತೆ, ನಿಂತ್ಕೊಂತ ಇನ್ನೂ ಡೌನ್ ಮಾಡ್ಬೇಕಾಯ್ತಿಲ್ಲ. ಅಂದರೆ ಈ ಡೌನ್ ಮಾಡಿ ಆ ಕಡೆ ಉಪ್ಪೈತಲ್ಲ, ಅದಕ್ಕೆ ಮಾಡೋರು ಅಷ್ಟೇ. ನೋಡಿ, ಆ ಕಾರ್ಖಾನೆ ಮಗ್ಲಲ್ಲಿ ನೀರು ಬಿಟ್ಟಿದ್ದಾರೆ, ನಿಂತಿದೆ, ಬಿಟ್ಟು ನಿಲ್ಲಿಸ್ಬಿಟ್ಟಿದ್ದಾರೆ. ನೋಡಿ, ಹರಿದಿರೋದಕ್ಕೆಲ್ಲ ನೀರು ಕಡೆ ಕಟ್ಟೆ ಕಟ್ಟಿದೆ.
ವಾಸನೆ ನೀರಿದು.
ಹ್ಞೂ ಹ್ಞೂ
ಹಾ, ಮಕ್ಕಳು ಬಿಡಲ್ಲ ಬಿಡಲ್ಲ ಅಂತಾರೆ, ಬಿಡ್ತಾರೆ. ಎಲ್ಲ
ನೋಡಿ, ನೀರಿದೆ.
ನೀರು
ಬಾ, ಮುಂದಕ್ಕೆ ಹೋಗ್ಬಿಡೋದು. ಈಗ ಇವ್ರದೆಲ್ಲ ಬೇರೆ ಅಂತ ಈ ಪೊಲ್ಯೂಷನ್ ಬೋರ್ಡವ್ರೇನೇ ವಾದ ಮಾಡ್ತಾರೆ.
ಇಲ್ಲೇ ಜಾಸ್ತಿ
ಈಗ ಮುಂದಕ್ಕೆ ಹೋಗೋಣ ಸ್ನೇಹಿತರೆ. ಕೆಲವು ಹಿಂದೆ ಬಟ್ ಇವ್ರದೆಲ್ಲ ಅವ್ರದ್ದು ಇವ್ರದ್ದು ಅಂತ ನೀರು ವಾದ ಮಾಡ್ತಾರೆ. ಅದಕ್ಕೀಗ ಮುಂದೆ ಎಲ್ಲಾದ್ರು ಕಲ್ಲು ಇಲ್ದಿರೋ ಕಡೆ
ಇಲ್ಲಿ ಸೇವ್ ಆಯ್ತು.
ತೆಗಿಯೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಸ್ವಲ್ಪ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇಲ್ಲೊಂದು ಓಪನ್ ಇದೆ ಕಲ್ಲು ನೋಡಿ, ಇಲ್ಲಿ ಯಾವ ಇಲ್ಲ. ನಾಳೆ ಸಹ ಪೊಲ್ಯೂಷನ್ ಬೋರ್ಡವರು ಮೇಲಿಂದ ಬರೋ ನೀರು ಅಂತ ವಾದ ಮಾಡ್ತಾರೆ. ಇಟಲ್ದು ಹಂಗೆ ಆಯ್ತು ನಮಗೆ ಕಮಿಷನರ್ ಹತ್ರ.
ಎಷ್ಟೈತೆ? ಅಲ್ಲಿಗ ಒಂದು 60 ಅಡಿ ದೂರ ಅಷ್ಟೇ.
ಅಲ್ಲ, ಇದು ಕಾಂಪೌಂಡ್ ಅವ್ರದ್ದಲ್ಲ ನೋಡಿ.
ಹಾ, ಎಲ್ಲ ಒಂದೇ ಅದೇ ಕೊನೆ ಒಳಗೆ ಅಲ್ಲಿ ಪೈಪ್ ಇಟ್ಟವ್ರೆ, ಅಲ್ಲಿ ಬಿಟ್ಟವ್ರೆ.
ಅಡ್ಮಿಷನ್ ರಿಸ್ಟ್ರಿಕ್ಷನ್ ಅಂತ ಹಾಕಿ ಇಲ್ಲಿದೆಲ್ಲ ಇದ್ರ ಹತ್ರ ನಾವು ತೋರಿಸ್ತಾ ಇದ್ದೀವಿ. ಈ ಕಡೆಗಿಲ್ಲ, ದಯಮಾಡಿ ನೀವು ಸೂಕ್ತ ಕ್ರಮ ತಗೊಳ್ಳಲ್ಲ ಅನ್ನೋದು ಗೊತ್ತಿದೆ, ಅಂದರೂ ನಾವು ಕಂಪ್ಲೇಂಟ್ ಮಾಡ್ತಾಯಿದ್ದೀವಿ. ಸಂವಿಧಾನಕ್ಕೆ ಬೆಲೆ ಕೊಡಿ, ನಮ್ಮ ಕೆರೆ ಕುಂಟೆ ಉಳಿಸಿ ಈ ಮುಖಾಂತರ ಕೇಳ್ಕೊತಾ ಇದ್ದೀವಿ. ಜನ ಎಚ್ಚೆತ್ಕೊಳ್ಬೇಕು. ಮುಂದಿನ ಇವತ್ತು ನೋಡ್ತಾ ಇದ್ದೀರಾ ಕೆಂಗೇರಿ ಮೋರಿ ನೀರು, ವೃಷಭಾವತಿ ನದಿ ನೀರು ಹೆಂಗಾಗೈತೆ ಅಂತ. ನಮ್ಮ Arkavati ಆಗೋದು ಬೇಡ.
ಅವ್ರು ಇಂಡಸ್ಟ್ರೀಸ್ಗಳವರು ಸಂವಿಧಾನನೇ ಗಾಳಿಗೆ ತೂರ್ತಾರಲ್ಲ ಹೆಂಗೆ?
ಯೋಚಿಸಿ
ಅದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಬೆಲೆನೇ ಇಲ್ದಂಗೆ ಮಾಡ್ತಾರಲ್ಲ ಇವರು.
ಬಿಟ್ಟು ನಿಲ್ಲಿಸ್ಬಿಟ್ಟವ್ರೆ.
पार्टी थोड़ा बुझा मैं कॉल कर रहा हूँ, कर रहा है उसके लिए।